ನಿಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನದ ನೋವನ್ನ ಅನುಭವಿಸ್ತಾ ಇರೋ ಹೆಣ್ಮಕ್ಳು ಇವತ್ತಿನ ಎಪಿಸೋಡ್ ಅನ್ನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಬೇಕು. ಇವತ್ತಿನ ಕಾಲದಲ್ಲಿ ಚಿಕಿತ್ಸೆ ಇಲ್ಲದೆ ಇರುವಂತ ಕಾಯಿಲೆನೇ ಇಲ್ಲ. ಒಂದು ವೇಳೆ ನಿಮ್ಮ ಬಂಜೇತನದ ನೋವಿಗೆ ಏನೇ ಕಾರಣ ಆಗಿದ್ರೂ ಕೂಡ ನೀವು ಕಣ್ಣೀರು ಹಾಕುವಂತ ಅಗತ್ಯ ಇಲ್ಲ. ಗರ್ಭಗುಡಿಯಲ್ಲಿ ಇದಕ್ಕೆ ಪರಿಹಾರ ಇದ್ದೇ ಇದೆ. ಇದಾಗ್ಲೇ ಲಕ್ಷಾಂತರ ಹೆಣ್ಣು ಮಕ್ಕಳ ಕಣ್ಣೀರನ್ನ ಒರೆಸಿದೆ ಇದೇ ಗರ್ಭಗುಡಿ. ಹಾಗಿದ್ರೆ ಇವತ್ತು ಚಿಕಿತ್ಸಾ ಹಂತದಲ್ಲಿ ಯಾವುದೇ ದಂಪತಿಗಳಾದರೂ ಅವರು ಎದುರಿಸುವಂತ ಸಮಸ್ಯೆಗಳೇನು, ಇವೆಲ್ಲದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಗರ್ಭಗುಡಿ IVF ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಒಂದಲ್ಲ ಒಂದು ಹೊಸ ವಿಷಯವನ್ನ ಯಾವಾಗಲೂ ಹೇಳ್ಕೊಡ್ತಾನೆ ಇರ್ತೀರಾ. ಮೊದಲನೇದಾಗಿ ಗರ್ಭಗುಡಿ IVF ಸೆಂಟರ್ಗೆ ಬಂದ ತಕ್ಷಣ ಯಾರಿಗೂ ಕೂಡ ಇದೇ ರೀತಿಯಾದಂತಹ ಟ್ರೀಟ್ಮೆಂಟ್ ಅಂತ ಹೇಳೋದಕ್ಕೆ ಮೊದಲೇ ಅವ್ರಿಗೊಂದು ಡಯಾಗ್ನೋಸ್ ಅನ್ನೋದಾಗಿ ಮಾಡ್ತೀವಿ, ಅವರ ಕನ್ಸಲ್ಟೇಷನ್ ಮಾಡ್ತೀವಿ, ಅವ್ರ ಮನಸ್ಸಲ್ಲೇ ನೋವಿದೆ ಅದನ್ನು ತಿಳ್ಕೊಳ್ತೀವಿ ಅನ್ನೋದಾಗಿ ಪ್ರತಿ ಬಾರಿ ಹೇಳ್ತಾ ಇದ್ರೆ, ಈ ಡಯಾಗ್ನೋಸ್ ಅಂತ ಬಂದಾಗ ಈ infertility ಗೆ ಸಂಬಂಧಪಟ್ಟಾಗೆ ಹೇಗಿರುತ್ತೆ ಡಾಕ್ಟರ್?
ಆ್ಯಕ್ಚುಲಿ ಅವರು ಮಗು ಇಲ್ಲ ಅಂತ ಬಂದಾಗ, ಮದುವೆ ಆಗಿ ಇಷ್ಟು ವರ್ಷ ಆಗಿದೆ, ನಮಗೆ ನ್ಯಾಚುರಲಾಗಿ ಕನ್ಸೀವ್ ಆಗ್ತಿಲ್ಲ ಅಂತ ಬಂದ ತಕ್ಷಣ ಅವರು ತುಂಬ ಡೈರೆಕ್ಟಾಗಿ ಟ್ರೀಟ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಮ್ ಹಾ
ಬಟ್ ಆ್ಯಕ್ಚುಲಿ ತುಂಬ ಸತಿ I V F failure, I U I failure ಅದರಲ್ಲಿ ನೋಡ್ತೀನಲ್ಲ ನಾನು, ಆ ಫೈಲ್ಸ್ ನೋಡಿದಾಗ ಅವ್ರಿಗೆ ಡಯಾಗ್ನೋಸಿಸ್ ಸರಿಯಾಗಿರಲ್ಲ.
ಓಕೆ
ಯಾವಾಗ ಡಯಾಗ್ನೋಸಿಸ್ಸೇ ಕ್ಲಾರಿಟಿ ಇಲ್ವೋ ಅದು ಟ್ರೀಟ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಫೇಲ್ ಆಗೇ ಆಗುತ್ತೆ. ಸೊ ನಾವು ಯೂಶಲಿ ಕಪಲ್ಸ್ನ ಕೂಡಿಸ್ಕೊಂಡು ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಫಸ್ಟು ನಿಮಗೆ ಯಾವ ಪ್ರಾಬ್ಲಮಿಂದ ಈ ಥರ ಆಗಿದೆ ಸಂತಾನಹೀನತೆ ಅಂತ ಫಸ್ಟ್ ಕಂಡಿಡ್ಕೊಂಡು ಅದಕ್ಕೆ ಕರೆಕ್ಟಾಗಿ ಆಮೇಲೆ ಟ್ರೀಟ್ಮೆಂಟ್ ತೊಗೋಬೇಕು ಅಂತ. ಇವತ್ತು ನಾನು ಮಾರ್ನಿಂಗ್ ಒಂದು ಕಪಲ್ನ ನೋಡಿದೆ, ಅವರು ಒಂದು I V F ಮಾಡಿಸಿದ್ದಾರೆ, ಒಂದು ಎಂಬ್ರಿಯೋ ಟ್ರಾನ್ಸ್ಫರು ಮಾಡಿಸಿದ್ದಾರೆ, I U I U ಮಾಡಿಸಿದ್ದಾರೆ, ಯಾವುದೂ ಅವ್ರಿಗೆ ಮಗು ನಿಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಕಂಪ್ಲೀಟಾಗಿ ಇನ್ವೆಸ್ಟಿಗೇಷನ್ಸೇ ಆಗಿರಲಿಲ್ಲ. ಸೊ ಆ ಲೇಡಿಗೆ ನಾವು ಶುಗರ್ಸ್ ಮಾಡಿಸಿದಾಗ ಶುಗರ್ಸ್ ತುಂಬ ಹೈ ಇತ್ತು.
ಓಕೆ
ಸೊ ಆ ಥರ ಒಳಗಡೆ ಒಂದು ಸಮಸ್ಯೆ ಇಟ್ಕೊಂಡು ನಾವು ಸಂತಾನಹೀನತೆ ಟ್ರೀಟ್ಮೆಂಟ್ಗಳು ಕೊಟ್ಟರೆ ಅದು ಫಲಕಾರಿ ಆಗಲ್ಲ. ಸೊ ಡಯಾಗ್ನೋಸಿಸ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಪೀರಿಯಡ್ ಆಗಿ ಎರಡನೇ ದಿವಸ ಅಥವಾ ಮೂರನೇ ದಿವಸ ಬಂದರೆ ಹಾರ್ಮೋನಲ್ ಟೆಸ್ಟ್ ನಾವು ಮಾಡೇ ಮಾಡ್ತೀವಿ. ಆ ಹಾರ್ಮೋನ್ಸಲ್ಲಿ ಗರ್ಭಕೋಶ, ಅಂಡಕೋಶ ಎಲ್ಲ ಹೇಗೆ ಕೆಲಸ ಆಗ್ತಿದೆ, ಚೆನ್ನಾಗಿ ಮಾಡ್ತಾ ಇದೆಯಾ ಅಂತ ಅದು ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ.
ಓಕೆ
ಬೇರೆ ದಿವಸ ಬಂದಾಗ ಅವ್ರಿಗೆ ರೆಗ್ಯುಲರ್ ಜನರಲ್ ಟೆಸ್ಟ್ಗಳಿರುತ್ತೆ.
ಹ್ಮ್
ಸೊ ಅವ್ರಿಗೆ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಸ್ಕ್ಯಾನ್ ಆಗಿರ್ಬೋದು, ಹಸ್ಬೆಂಡ್ಸಲ್ಲಿ ವೀರ್ಯಾಣು ಪರೀಕ್ಷೆಗಳಾಗಿರ್ಬೋದು, ಟ್ಯೂಬ್ ಯಾವ ಥರ ಕೆಲಸ ಮಾಡ್ತಿದೆ ಅಂತ ಇದೆಲ್ಲ ಹಂತ ಹಂತವಾಗಿ ನಾವು ಡಯಾಗ್ನೋಸ್ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ಅದೆಲ್ಲ ಕುಲಂಕುಷವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆವರೆಗೂ ಮಾಡಿಸ್ಕೊಂಡು ಡಾಕ್ಟ್ರನ್ನ ನಂಬಿ ಮುಂದಕ್ಕೆ ಹೋಗೋದ್ರಿಂದ ಬೇಗ ರಿಸಲ್ಟ್ಸ್ ಬರುತ್ತೆ.
ಓಕೆ ಡಾಕ್ಟರ್, ಇವಾಗ ಡಯಾಗ್ನೋಸ್ ಅನ್ನೋದು ಒಂದಿನದಲ್ಲೇ ಆಗಿ ಹೋಗುವಂತ ಪ್ರಕ್ರಿಯೆನಾ ಡಾಕ್ಟರ್ ಅದು?
ಆ್ಯಕ್ಚುಲಿ ಪೀರಿಯಡ್ ಆಗಿದ್ದು ಸೆಕೆಂಡ್ ಥರ್ಡ್ ಡೇ ಬಂದರೆ ಸುಮಾರು ಟೆಸ್ಟ್ಗಳು ಮುಗಿಯುತ್ತೆ, ಸ್ಕ್ಯಾನು ಮುಗಿಯುತ್ತೆ. ಬ್ಲಡ್ ಟೆಸ್ಟ್ ಆದರೆ ಒಂದು ತ್ರೀ ಫೋರ್ ಡೇಸ್ ಟೈಮ್ ಹಿಡಿಯುತ್ತೆ ಆ ಟೆಸ್ಟ್ಗಳೆಲ್ಲ ಬರೋದಕ್ಕೆ. ಆಮೇಲೆ ಎಲ್ಲಾನು ಒಂದೇ ದಿವಸದಲ್ಲಿ ಮುಗ್ದೋಗಲ್ಲ. ಸೊ ಒಂದು ಹಂತದಿಂದ, ಫಾರ್ ಎಕ್ಸಾಂಪಲ್ ಟ್ಯೂಬ್ ಟೆಸ್ಟ್ ಅನ್ನೋದು ಡೇ ಏಯ್ಟ್ ಡೇ ನೈನೇ ಮಾಡಬೇಕು, ಫಾಲಿಕ್ಯುಲರ್ ಸ್ಟಡಿ ಡೇ ಟ್ವೆಲ್ಲೇ ಮಾಡಬೇಕು, ಹಾರ್ಮೋನಲ್ ಸ್ಟಡಿ ಡೇ ಟೂನೇ ಮಾಡಬೇಕು.
ಹ್ಮ್ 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 ಓಕೆ
ಆ ಥರ ಡಿಫೈನ್ ಆಗಿರುತ್ತೆ. ಸೊ ನಾವು ಎಜುಕೇಟ್ ಮಾಡಿ ಕಪಲ್ಸ್ನ ಆ ದಿವಸ ಬಂದಾಗ ಟೆಸ್ಟ್ಗಳು ಮಾಡಿಸ್ತೀವಿ.
ಹ್ಮ್ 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 ಅಂತ ಹೇಳಿದ್ರೆ ಇವಾಗ ಪ್ರತಿ ಬಾರಿ ಹೇಳ್ತಾ ಇರ್ತೀರಾ, ಸಮಸ್ಯೆ ಇದ್ದಾಗ ಮುಚ್ಚಿಡ್ಬೇಡಿ, ವರ್ಷಾನುಗಟ್ಲೆ ಕಾಯಬೇಡಿ ಅಂತ ಕೆಲವೊಂದು ಕಾಲರ್ಸ್ಗಳು ಕಾಲ್ ಮಾಡಿ ಹತ್ತು ಹನ್ನೆರಡು ವರ್ಷ ಅಂದಾಗ್ಲೇ ನೀವು ವಾರ್ನ್ ಮಾಡ್ತಾ ಇರ್ತೀರಾ ಪ್ರತಿ ಬಾರಿ. ಇದು ಯಾವುದು ರೈಟ್ ಟೈಮ್ ಅಂತ ಚಿಕಿತ್ಸೆನ ತೆಗೆದುಕೊಳ್ಳೋದಕ್ಕೆ, ಜೊತೆಗೆ ಒಂದು ಕನ್ಸಲ್ಟೇಷನ್ ಬರೋದಕ್ಕೆ ಡಾಕ್ಟರ್?
ಆ್ಯಕ್ಚುಲಿ ಅವರು ಮದುವೆ ಆಗಿ ಒನ್ ಇಯರ್ ಆದರೂ ಅವ್ರು ಕನ್ಸೀವ್ ಆಗ್ತಿಲ್ಲ ಅಂತಂದರೆ ಡಾಕ್ಟರ್ ಹತ್ರ ಬಂದ್ಬಿಟ್ಟು ನಮ್ಗೆ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ತೋರಿಸ್ಕೊಂಡು ಟೆಸ್ಟ್ಗಳು ಮಾಡಿಸ್ಕೊಳ್ಳೋದು ತುಂಬ ಉತ್ತಮ. ಬಟ್ ಅವ್ರ ಮದುವೆನೇ ತುಂಬ ಲೇಟಾಗಿ ಮಾಡ್ಕೊಂಡಿದ್ದಾರೆ, ತರ್ಟಿ ಫೈವ್ ಕ್ರಾಸ್ ಆಗ್ತಿದೆ, ಫಾರ್ಟೀಸ್ ನಿಯರ್ ಆಗ್ತಿದ್ದಾರೆ ಅಂತಂದರೆ ತ್ರೀ ಟು ಸಿಕ್ಸ್ ಮಂತ್ಸಲ್ಲಿ ಬರೋದು ತುಂಬ ಉಪಯುಕ್ತ. ಇನ್ನೂ ಜಾಸ್ತಿ ಟೈಮ್ ವೇಸ್ಟ್ ಮಾಡಬಾರ್ದು. ಫಾರ್ ಎಕ್ಸಾಂಪಲ್ ಫಾರ್ಟಿ ಕ್ರಾಸ್ ಆದಮೇಲೆ ಅಂಡಕೋಶ ಕೆಲಸ ಮಾಡೋದು ತುಂಬ ಕ್ಷೀಣಿಸುತ್ತೆ. ಸೊ ಆ ಟೈಮಲ್ಲಿ ಬಂದು ಡಯಾಗ್ನೋಸಿಸ್ ಮಾಡಿ ಟ್ರೀಟ್ಮೆಂಟ್ ಮಾಡಿಕೊಂಡು ಆಲ್ಮೋಸ್ಟ್ ಮೆನೋಪಾಸಲ್ ಏಜ್ ಹೊಟ್ಟೋಗ್ಬಿಡ್ತಾರೆ. ಸೊ ಮತ್ತು ಎಲ್ಲ ಲೇಡೀಸ್ಗೂ ಮೆನೋಪಾಸ್ ಏಜು ಕೂಡ ಇವಾಗ ಬೇಗ ಬರ್ತಾ ಇದೆ.
ಓಕೆ ಓಕೆ
ಸೊ ಆದಷ್ಟು ಎಚ್ಚರವಾಗಿರಬೇಕು, ಎ ಎಮ್ ಎಚ್ ಟೆಸ್ಟ್ ಮಾಡಿಸ್ಕೋಬೇಕು ಅಂತ ನಾನು ಪ್ರತಿ ಸಲ ಹೇಳ್ತಿರ್ತೀನಲ್ಲ.
ಹ್ಮ್ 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 ಹೌದು.
ಒಂದು ಸಿಂಪಲ್ ಟೆಸ್ಟು ನಿಮ್ದು ಓವರೀಸ್ ಹೆಂಗೆ ಕೆಲಸ ಮಾಡ್ತಿದೆ ಅಂತ ಹೇಳುತ್ತೆ.
ಹ್ಮ್
ವೆರಿ ಸಿಂಪಲ್ ಟೆಸ್ಟು, ಒಂದು ದಿವಸದಲ್ಲೇ ರಿಪೋರ್ಟ್ ಬರುತ್ತೆ. ಅಕಸ್ಮಾತ್ ಎ ಎಮ್ ಎಚ್ ತುಂಬ ಲೋ ಇದೆ ಅಂದರೆ ಬೇಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಕೋಬೋದು ಅವರು.
ಓಕೆ ಓಕೆ
ಆಮೇಲೆ ವೀರ್ಯಾಣು ಪರೀಕ್ಷೆನೂ ತುಂಬ ಡಿಲೇ ಮಾಡ್ತಿರ್ತಾರೆ ಗಂಡಸರು, ಹೆಂಗಸರೇ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಬಿಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಅದನ್ನು ಬೇಗ ಮಾಡಿಸ್ಕೊಂಡು ಒಂದು ಒಳ್ಳೆ ಕೌಂಟ್ ಎಲ್ಲ ಬಂತು ಅಂತಂದರೆ ಒಂದು ರಿಲೀಫ್ ಇರುತ್ತೆ ಅವ್ರಿಗೆ, ನಮಗೇನು ಪ್ರಾಬ್ಲಮ್ಸ್ ಇಲ್ಲ ಅಂತ. ಬೇಗ ನೋಡಿಸ್ಕೊಳ್ಳೋದು ಒಳ್ಳೆಯದು.
ಎಸ್ ಡಾಕ್ಟರ್, ನೀವು ನಿಮ್ಮ ಹತ್ರ ಯಾರು ಕನ್ಸಲ್ಟೇಷನ್ಗೆ ಬರ್ತಾರೆ ಅವ್ರಿಗಂತೂ ತುಂಬ ಬ್ರೀಫ್ ಆಗಿ ಹೇಳ್ತಾ ಇರ್ತೀರ, ಲೈಕ್ ಯಾವ ಸಮಸ್ಯೆ ಇದೆ, ಜೊತೆಗೆ ಏನು ಟ್ರೀಟ್ಮೆಂಟು, ಟ್ರೀಟ್ಮೆಂಟಲ್ಲಿ ಬರೋ ಚಾಲೆಂಜಸ್ ಅಂತ. ಜನರಲ್ ಆಗಿ ಇವತ್ತು ವೀಕ್ಷಕರಿಗೆ ಹೇಳೋದಾದ್ರೆ ಈ ಸಂದರ್ಭದಲ್ಲಿ ದಂಪತಿಗಳು ಏನೇನು ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗುತ್ತೆ ಅಂತ ಡಾಕ್ಟರ್?
ಅವ್ರಿಗೆ ಅಕಸ್ಮಾತು ಕರೆಕ್ಟಾಗಿ ಸೆಕ್ಷುಯಲ್ ಕಾಂಟ್ಯಾಕ್ಟ್ ಇರ್ಲಿಕ್ಕೆ ಆಗಲಿಲ್ಲ ಅಂದರೆ, ಅಥವಾ ಅವರು ಇವ್ರು ಒಂದು ಕಡೆ ಊರಲ್ಲಿದ್ದಾರೆ, ಅವ್ರೊಂದು ಕಡೆ ಊರಲ್ಲಿದ್ದಾರೆ, ಅವ್ರು ಸರಿಯಾಗಿ ಮೀಟ್ ಮಾಡ್ತಿಲ್ಲ ಅಂದರೆ ಅದೆಲ್ಲ ಬಂದು ಡಾಕ್ಟ್ರ್ ಹತ್ರ ಹಂಚ್ಕೋಬೇಕು. ಫಾರ್ ಎಕ್ಸಾಂಪಲ್ ಮಿಲ್ಟ್ರಿಲೆಲ್ಲ ವರ್ಕ್ ಮಾಡ್ತಿರ್ತಾರೆ, ಔಟ್ ಸ್ಟೇಷನಲ್ಲಿ ಇರ್ತಾರೆ, ಆಮೇಲೆ ಫಾರಿನ್ ಕಂಟ್ರೀಸಲ್ಲಿ ವರ್ಕ್ ಮಾಡ್ತಿರ್ತಾರೆ. ಸೊ ಅಂಥವ್ರಿಗೆಲ್ಲ ಕರೆಕ್ಟಾಗಿ ಕನ್ಸೀವ್ ಆಗೋದಕ್ಕೆ ಪ್ರಾಪರಾಗಿ ಸೆಕ್ಷುಯಲ್ ಕಾಂಟ್ಯಾಕ್ಟ್ ಇರೋದಕ್ಕೆ ಆಗಲ್ಲ. ಸೊ ತುಂಬ ಜನಕ್ಕೆ ಸೆಕ್ಷುಯಲ್ ಮಿಸ್ಫಂಕ್ಷನ್ ಇರುತ್ತೆ ಹಸ್ಬೆಂಡ್ಸ್ಗೆ, ನಾನು ಇವಾಗ ನೋಡ್ತಿರೋ ಥರ. ಸೊ ಅಂಥವ್ರು ಬಂದ್ಬಿಟ್ಟು ಅವ್ರದ್ದು ಪ್ರಾಬ್ಲಮ್ಸ್ನೆಲ್ಲ ಓಪನ್ ಆಗಿ ಹೇಳ್ಕೊಂಡ್ರೆ, ನಮ್ಮಲ್ಲಿ ಆ್ಯಂಡ್ರಾಲಜಿಸ್ಟ್ ಅಂತ ಇರ್ತಾರೆ ಗಂಡಸರು ಡಾಕ್ಟ್ರು, ಅವ್ರು ಅದನ್ನು ಈಸಿಯಾಗಿ ಹ್ಯಾಂಡಲ್ ಮಾಡ್ತಾರೆ. ಆಮೇಲೆ ಕಪಲ್ಸ್ ಬಂದಾಗ ನಾವು ಟೆಸ್ಟ್ಗಳು ಹೇಳಿದಾಗ ಇಷ್ಟು ಯಾಕೆ ಅಂತ ವಾಪಸ್ ಹೋದವ್ರು ತುಂಬ ಜನ ಇರ್ತಾರೆ. ಅವ್ರಿಗೆ ಸುಮ್ಮ ಸುಮ್ಮನೆ ನಾವು ಟೆಸ್ಟೇ ಮಾಡಿಸಲ್ಲ, ಯಾವ್ದ್ಯಾವ್ದು ತುಂಬ ನೀಡಿದ್ಯೋ ಅದು ಮಾತ್ರ ಮಾಡಿಸ್ತೀವಿ.
ಎಲ್ಲ ಟೆಸ್ಟ್ಗಳನ್ನು ನೋಡಿದಾಗ ಈ ಕಪಲ್ಗೆ ಯಾಕೆ ಮಗು ಆಗ್ಲಿಲ್ಲ ಅಂತ ನಮ್ಗೊಂದು ಚಿತ್ರಣ ಮೂಡುತ್ತೆ. ಅವಾಗ ನಾವು ಟ್ರೀಟ್ಮೆಂಟ್ ಪ್ಲಾನ್ ಈಸಿಯಾಗಿ ಮಾಡ್ಬೋದು. ಸೊ ಡಾಕ್ಟರ್ಸಲ್ಲಿ ತುಂಬ ಟ್ರಸ್ಟ್ ಮತ್ತೆ ಇದು ಬಿಲೀಫ್ ಇಟ್ಬಿಟ್ಟು ಬಂದು ಡಾಕ್ಟರ್ ಹೇಳಿ ಟೆಸ್ಟ್ಗಳ ಬೇಗ ಬೇಗ ಮಾಡಿಸ್ಕೊಂಡ್ರೆ ಅವ್ರಿಗೂ ಕೂಡ ರಿಸಲ್ಟ್ ತುಂಬ ಬೇಗ ಬರುತ್ತೆ. ಆಮೇಲೆ ನೀವು ಇವಾಗ ಕಪಲ್ ಬಂದಾಗ ನಿಮ್ಗೆ I V F I V F A ಬೇಕು ಅಂತ ನಾವು ಒಂದೊಂದ್ಸಲಿ ಡಿಸೈಡ್ ಮಾಡ್ತೀವಿ. ಅವಾಗ ನಮಗೆ ಬೇಡ ಅಂದ್ಬಿಟ್ಟು ಹೊಟ್ಟೋಗ್ತಾರೆ. ಟೂ ತ್ರೀ ಇಯರ್ಸ್ ಆದ್ಮೇಲೆ ಬರ್ತಾರೆ. ಮತ್ತೆ ಅವ್ರು ಕೌನ್ಸಿಲರ್ಸ್ ಹೇಳೋದನ್ನ ಕೇಳಿಸ್ಕೊಳ್ಳಲ್ಲ, ಮಾನಸಿಕವಾಗಿ ತುಂಬಾ ಆಂಗ್ಸೈಟಿ ಇರ್ತಾರೆ. ಇದೆಲ್ಲ ಹಲವಾರು ಚಾಲೆಂಜಸ್.
ಎಸ್ ಡಾಕ್ಟರ್, ಇನ್ನು ಜೆನೆಟಿಕ್ ಸಮಸ್ಯೆ ಬಗ್ಗೆ ಮಾತನಾಡಲೇಬೇಕು. ಏನೋ ಅಪ್ಪ ಅಮ್ಮಂಗೆ ತಲೆನೋವಿದೆ, ಅಜ್ಜ ಅಜ್ಜಿಗೆ ತಲೆನೋವಿದೆ, ನಮಗ್ ಬಂತು, ಅದೇನು ದೊಡ್ಡ ವಿಷಯ ಆಗಲ್ಲ, ಹೋಗೋಣ ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ.
ಹ್ಮ್
ಬಟ್ ಇದು ಹಾಗಲ್ಲ ಡಾಕ್ಟರ್, ಕುಗ್ಗಿಸಿ ಬಿಡುತ್ತೆ. ಜೆನೆಟಿಕ್ ಸಮಸ್ಯೆಯಿಂದನೂ ಕೂಡ ಏನಾದರೂ ಫೇಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಅಂತ?
ಹ್ಮ್ ಆಕ್ಚುಲಿ ಕಪಲ್ಸು ತುಂಬಾ ಸಲ ಅಬಾರ್ಷನ್ಸ್ ಅಂತ ಬರ್ತಿರ್ತಾರೆ.
ಹ್ಮ್ ಹ್ಮ್
ಒನ್ ಅಂಡ್ ಹಾಫ್ ಮಂತ್ ಇತ್ತು, ಟೂ ಮಂತ್ಸ್ ಇತ್ತು, ತ್ರೀ ಮಂತ್ಸ್ ಇತ್ತು, ಬ್ಲೀಡಿಂಗ್ ಆಗೋಯ್ತು ಅಂತ. ಅದು ಯೂಶಲಿ ಜೆನೆಟಿಕ್ ಸಮಸ್ಯೆಯಿಂದ ಇರುತ್ತೆ.
ಹ್ಮ್
ಸುಮಾರು ಜನ ಜೆನೆಟಿಕ್ ಅನಾಲಿಸಿಸ್ಸೇ ಮಾಡಿಸಿರಲ್ಲ.
ಹ್ಮ್ ಹ್ಮ್
ಸೊ ರಿಪೀಟೆಡ್ ಆಗಿ ಅಬಾರ್ಷನ್ಸ್ ಆಗ್ತಾ ಇದೆ ಅಂತಂದ್ರೆ ಅವ್ರಿಬ್ರಿಗೂ ನಾವು ಜೆನೆಟಿಕ್ ಟೆಸ್ಟ್ ಮಾಡಿಸ್ತೀವಿ. ಆಮೇಲೆ ಜೆನೆಟಿಕ್ ಎಕ್ಸ್ಪರ್ಟ್ಸ್ ಇದ್ದಾರೆ ನಮ್ಮ ಗರ್ಭಗುಡಿಲಿ. ಅವ್ರು ಕೂತ್ಕೊಂಡು ಅವ್ರದ್ದು ಫ್ಯಾಮಿಲಿ ಟ್ರೀನ ಬಿಡಿಸ್ಬಿಟ್ಟು ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ ಅಂತ ನೋಟ್ ಡೌನ್ ಮಾಡಿಕೊಂಡು ಈ ಕಪಲ್ಗೆ ಏನು ಜೆನೆಟಿಕ್ ಟೆಸ್ಟ್ ಬೇಕು ಅಂತ ಸಜೆಸ್ಟ್ ಮಾಡ್ತಾರೆ.
ಹ್ಮ್ ಕರೆಕ್ಟ್.
ತುಂಬಾ ಜನಕ್ಕೆ ಜೆನೆಟಿಕ್ ಟೆಸ್ಟಲ್ಲಿ ಗೊತ್ತಾಗಿದೆ ಯಾಕೆ ಇವ್ರಿಗೆ ರಿಪೀಟೆಡ್ ಆಗಿ ಅಬಾರ್ಷನ್ ಆಗ್ತಾ ಇದೆ ಅಂತ. ಭ್ರೂಣಲ್ಲಿ ಕೂಡ ನಾವು ಜೆನೆಟಿಕ್ ಟೆಸ್ಟ್ ಮಾಡ್ಬೋದು. ಸೊ ಫಾರ್ ಎಕ್ಸಾಂಪಲ್ ಒಂದು ಹತ್ತು ಭ್ರೂಣ ಬಂದಿದೆ ಅಂದ್ರೆ ಯಾವುದು ಜೆನೆಟಿಕ್ ಟೆಸ್ಟ್ ನಾರ್ಮಲ್ ಇದೆಯೋ ಅದನ್ನ ಮಾತ್ರ ನಾವು ಯೂಟ್ರಸ್ ಒಳಗಡೆ ಹಾಕ್ತೀವಿ. ನಂಗೆ ಇಲ್ಲೊಂದು ಲೇಡಿ ಜ್ಞಾಪಕ ಬರ್ತಿದ್ದಾರೆ, ಅವ್ರಿಗೆ ತ್ರೀ ಅಬಾರ್ಷನ್ಸ್ ಆಗಿತ್ತು. ಅವ್ರು ವಾಪಸ್ ಇಲ್ಲಿಗೆ ಬಂದ್ಮೇಲೆ ಅವ್ರದ್ದು ಭ್ರೂಣ ಎಲ್ಲ ಟೆಸ್ಟ್ ಮಾಡಿದಾಗ ಅವ್ರಿಗೆ ಹತ್ತು ಸಿಕ್ಕಿತ್ತು, ಒಂಬತ್ತಕ್ಕೆ ಜೆನೆಟಿಕ್ ಪ್ರಾಬ್ಲಮ್ ಇತ್ತು, ಒಂದಕ್ಕೆ ಮಾತ್ರ ನಾರ್ಮಲ್ ಇತ್ತು.
Okay. Oh my God.
ಆ ಒಂದನ್ನೇ ನಾವು ಹಾಕಿ ಇವಾಗ ಒಂದು ಬಾಯ್ ಬೇಬಿ ಇದೆ.
Okay.
So science technology ತುಂಬಾ ಮುಂದುವರೆದು ಬಿಟ್ಟಿದೆ. ಸೊ ಅದನ್ನ ಉಪಯೋಗ ಪಡ್ಕೊಳ್ಳೋದಕ್ಕೆ ಕಪಲ್ಸ್ ಓಪನ್ ಮೈಂಡೆಡ್ ಇಂದ ಬರಬೇಕು.
Hmm hmm ಎಸ್, ಇಲ್ಲಿ GarbhaGudi ಸೆಂಟರ್ಗೆ ಬಂದು ಸಕ್ಸಸ್ ಆಗಿರುವಂತವ್ರು ಸಾಕಷ್ಟು ಜನ ಇದ್ದಾರೆ. ನಮ್ಮ ಜೊತೆಗೆ ಆ ಖುಷಿನ ಹಂಚ್ಕೊಳ್ತಾರೆ ಕೂಡ.
ಹ್ಮ್
ಅವರೆಲ್ಲ ಮಾತನಾಡುವಂತ ಸಂದರ್ಭ ಬಹುಶಃ ಕುಳಿತು ನೋಡುವಂತ ಪ್ರೇಕ್ಷಕರಿಗೆ ಅನ್ಸಿರ್ಬೋದಲ್ಲ, ಲೈಕ್ GarbhaGudi ivf center ಎಲ್ಲರಿಗೂ ಕೂಡ ಚಿಕಿತ್ಸೆ ಒಂದೇ ರೀತಿಯಾಗಿರುತ್ತೆ, ಎಲ್ರಿಗೂ ರಿಸಲ್ಟ್ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅನ್ನುವಂಥದ್ದು.
ಯಾ ಒಂದು ಕಪಲ್ದು ಟ್ರೀಟ್ಮೆಂಟ್ ಇನ್ನೊಂದು ಕಪಲ್ಗೆ ಸೇಮ್ ಇರಲ್ಲ, ಒಬ್ಬರು ಪ್ರಾಬ್ಲಮ್ ಇನ್ನೊಬ್ರಿಗೆ ಸೇಮ್ ಇರಲ್ಲ.
ಏನ್ ಹೇಳ್ತೀರಾ ಡಾಕ್ಟರ್? ಹ್ಮ್
ಆಕ್ಚುಲಿ ಅವ್ರು ಕಂಪೇರೇ ಮಾಡ್ಕೋಬಾರ್ದು.
ರೈಟ್.
ಆಕ್ಚುಲಿ ಆಚೆ ಕೂತ್ಕೊಂಡು ಕೇಳ್ತಿರ್ತಾರೆ, ನಿಮ್ದು ಸಕ್ಸಸ್ ಆಯ್ತಾ, ನಮ್ದು ಸಕ್ಸಸ್ ಆಯ್ತಾ ಅಂತ.
ಹ್ಮ್ ಹೌದು.
ಒಬ್ಬೊಬ್ರದ್ದು ಪ್ರಾಬ್ಲಮ್ಸು ಬೇರೆ ಇರುತ್ತೆ, ವಿಭಿನ್ನವಾಗಿರುತ್ತೆ. ಸೊ ಡಾ
ನಿಮ್ಮ ಆಫೀಸಲ್ಲೂ ಕೂಡ ಆ ಚರ್ಚೆ ಆಗುತ್ತೆ ಬರೋರು.
ತುಂಬಾ ನಡೆಯುತ್ತೆ, ಫೋನ್ ನಂಬರ್ ಶೇರ್ ಮಾಡ್ಕೊಳ್ಳೋದು, ಕಾಲ್ ಮಾಡೋದು, ಆ ಥರ.
ಓಕೆ <laughs> ಓಕೆ
ಸೊ ನಾವು ಒಬ್ಬೊಬ್ರಿಗೂ ಒಂದೊಂದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಅಂತ ಮಾಡ್ತೀವಿ.
ಹ್ಮ್
ಆಮೇಲೆ ನಮ್ದು ಎಂಟು ಸೆಂಟ್ರ್ ಇರೋದ್ರಿಂದ ನಾವು ಡಾಕ್ಟರ್ಸ್ ಎಲ್ಲ ಮಂತ್ಲಿ ಒನ್ಸ್ ಮೀಟ್ ಮಾಡ್ತೀವಿ.
ಓಕೆ.
ಸೊ ಇವ್ರಿಗೆ ಏನು ಪ್ರೋಟೋಕಾಲ್ ಫಾಲೋ ಮಾಡಬೇಕು, ಯಾವ್ದು ಮಾಡಿದ್ರೆ ಇವ್ರಿಗೆ ಸಕ್ಸಸ್ ರೇಟ್ ಸಿಗುತ್ತೆ, ಆಮೇಲೆ ಇವ್ರಿಗೆ ಯಾಕೆ ಮುಂಚೆ ಫೇಲ್ ಆಗ್ತಾ ಇದೆ, ಅದನ್ನೆಲ್ಲ ತುಂಬ ಅನಲೈಸ್ ಮಾಡ್ತೀವಿ.
ಹ್ಮ್
ಆಮೇಲೆ ಇದರಲ್ಲಿ ಮೇನ್ ಪಾತ್ರ ಇರೋದು ಎಂಬ್ರಿಯಾಲಜಿಸ್ಟ್ಗಳು, ಅವರೇ ಭ್ರೂಣನ ಕ್ರಿಯೇಟ್ ಮಾಡೋರು. ಸೊ ನಮಗೆ ಎಂಬ್ರಿಯಾಲಜಿಸ್ಟ್ಗೆ ತುಂಬ ಒಳ್ಳೆ ಕಮ್ಯುನಿಕೇಶನ್ ಇರಬೇಕು. ಫಾರ್ ಎಕ್ಸಾಂಪಲ್, ಈ ಲೇಡಿ ಬಂದಿದ್ದಾರೆ ಅಂದರೆ ನಾವು ಕೂತ್ ಚರ್ಚೆ ಮಾಡ್ತೀವಿ, ಇವ್ರಿಗೆ ಯಾಕೆ ಫೇಲ್ ಆಯಿತು, ಏನು ಮಾಡ್ಬೋದು ಅಂತ. ಕಂಪ್ಲೀಟಾಗಿ ಪ್ರೋಟೋಕಾಲ್ ಡಿಫೈನ್ ಮಾಡೋದ್ರಿಂದ ನಮ್ಮಲ್ಲಿ ತುಂಬ ವಿಭಿನ್ನತೆ ಇದೆ.
ಅಡ್ವಾನ್ಸ್ ಟ್ರೀಟ್ಮೆಂಟ್ ಬಗ್ಗೆ ಹೇಳ್ತಾ ಇದ್ರಿ ಡಾಕ್ಟರ್. ಎಷ್ಟು ಟೆಕ್ನಾಲಜಿ ಮುಂದುವರೆದಿದೆ, ಅದನ್ನ ಹೆಂಗೆ ನಾವು ಅಡಾಪ್ಟ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೊಳ್ಳೆ ರಿಸಲ್ಟ್ ಅನ್ನ ನಾವು ದಂಪತಿಗಳಿಗೆ ಕೊಡ್ಬೋದು ಅಂತ. I V F, ಅದು I V F ಅನ್ನೋ ತರ ಇತ್ತು GarbhaGudi I V F centre ಅಲ್ಲಿ, ಅದೊಂದು ಸಾಮಾನ್ಯ ಯಾರು ಕೂಡ ಮಾಡ್ಕೊಳ್ಬಹುದು ಅಂತ ಟ್ರೀಟ್ಮೆಂಟ್ ಅನ್ನ ಬಡವರಿಗೂ ಕೂಡ ಲಭ್ಯ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಾ ಕೆಲವೊಂದು ಯೋಜನೆಗಳ ಮೂಲಕವಾಗಿ. I V F ಹೊರತಾಗಿ ಬೇರೆ ಏನೇನು ಹೊಸ ತಂತ್ರಜ್ಞಾನ ಇದೆ ಅಂತ ಡಾಕ್ಟರ್?
ಆ್ಯಕ್ಚುಲಿ ಮುಂಚೆ ಎಲ್ಲ ಗಂಡಸರಿಗೆ ವೀರ್ಯಾಣುಗಳ ಕೊರತೆ ಇದ್ರೆ ಎಲ್ಲ ಅವರು ದಾನಿಗಳ ವೀರ್ಯಾಗೆ ಹೋಗಬೇಕಿತ್ತು, ಡೋನರ್ ಸೆಮೆನ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಸೈನ್ಸ್ ಟೆಕ್ನಾಲಜಿ ಎಷ್ಟು ಮುರ್ದು ಮುಂದುವರೆದಿದೆ ಅಂತಂದರೆ ಅವ್ರಿಗೇನೆ ತುಂಬ ಒಳ್ಳೆ ಇಂಜೆಕ್ಷನ್ಸ್ ಕೊಟ್ಟು ಅವ್ರದ್ರಲ್ಲೇ ವೃದ್ಧಿ ಮಾಡ್ಬೋದು.
ಹ್ಮ್ okay
ಆ್ಯಂಡ್ರಾಲಜಿಸ್ಟ್ ಸ್ಕ್ಯಾನ್ಸ್ ಎಲ್ಲ ಮಾಡಿಕೊಂಡು ಅವ್ರಿಗೆ ಕಂಪ್ಲೀಟಾಗಿ ಮೆಡಿಸಿನ್ಸ್ ಹಾಕ್ತಾರೆ. ನೈಂಟಿ ಡೇಸ್ ಆದಮೇಲೆ ಕಂಪ್ಲೀಟಾಗಿ ಅವ್ರದ್ದು ರಿವರ್ಸಲ್ ಆಗೋದು ಕೂಡ ನಾವು ನೋಡಿದ್ದೀವಿ.
hmm
ಯಾರ್ಯಾರಿಗೆ ಅದು ವೃದ್ಧಿನೇ ಆಗಲ್ವೋ ಅಂಥವ್ರಿಗೆ ನಾವು ಟೆಸ್ಟಿಸಿಂದಾನೇ ಸ್ಪರ್ಮ್ಸ್ನ ರಿಟ್ರೀವ್ ಮಾಡ್ಬೋದು. ಟೀಸಾ ಪೀಸಾ ಅಂತ ಹೇಳ್ತೀವಿ.
hmm hmm hmm
ಅದರಲ್ಲಿ ಅವ್ರದ್ದೇ ಜೆನೆಟಿಕ್ ಮೆಟೀರಿಯಲಿಂದ ಮಗು ಹುಟ್ಟುತ್ತೆ. ಸೊ ಅವ್ರಿಗೆ ಒಂಥರ ಮಾನಸಿಕವಾಗಿ ಶಾಂತಿ ಇರುತ್ತೆ, ನಮ್ಮದೇ ಗ್ಯಾಮಿಟು ನಮ್ಮದೇ ಜೆನೆಟಿಕ್ ಮೆಟೀರಿಯಲ್ ಇರೋದ್ರಿಂದ ನಮ್ಮದು ವಂಶ ಕಂಪ್ಲೀಟ್ ಆಯಿತು ಅಂತ.
correct.
Usually ಅದೊಂದು ಯೋಚನೆ ಇರ್ತಿತ್ತು ಮುಂಚೆ ಎಲ್ಲ. ಇನ್ನೊಂದು I V F failure ಆಗ್ತಿದೆ ಅಂದರೆ ಎರಾ ಟೆಸ್ಟಿಂಗ್ ನಾವು ಯಾವಾಗಲೂ ಹೇಳ್ತೀನಿ, ಯಾವಾಗ ಭ್ರೂಣ ಹಾಕ್ಬೋದು ಅಂತ ಕಂಪ್ಲೀಟಾಗಿ ಅದು ಪಿನ್ ಪಾಯಿಂಟ್ ಮಾಡ್ಬೋದು, ಅದೊಂದು ಟೆಸ್ಟಿಂಗ್ ಇದೆ. ಭ್ರೂಣದಲ್ಲಿ ಜೆನೆಟಿಕ್ ಮೇಕಪ್ನ ನೋಡ್ಬೋದು ಇವಾಗ. ಸೊ ಯಾವ ಭ್ರೂಣ ನಾರ್ಮಲ್ ಆಗಿ ಕ್ರೋಮೋಸೋಮಲ್ ಮೇಕಪ್ ಇದೆಯೋ ಅದನ್ನು ಮಾತ್ರ ಟ್ರಾನ್ಸ್ಫರ್ ಮಾಡ್ಬೋದು. ಆ ಥರ ಹಲವಾರು ಟೆಕ್ನಾಲಜಿ ಮುಂದುವರೆದಿದೆ ಇವಾಗ.
Yes yes doctor Parvathi ಅಂತ ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ಇವರು ಆಲ್ರೆಡಿ GarbhaGudi ivf ಸೆಂಟರ್ಗೆ ಹೋಗಿ ರಿಸಲ್ಟ್ ಅನ್ನ ಪಡ್ಕೊಂಡಿರೋರು. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಪಾರ್ವತಿ ಅವರೇ, ಯಾವಾಗ ಹೋಗಿರೋದು ನೀವು GarbhaGudi ivf ಸೆಂಟರ್ಗೆ?
ಮೇಡಮ್, ನಾನು ಲಾಸ್ಟ್ ಮಂತ್ ಏಪ್ರಿಲ್ಗೆ ಹೋಗಿದ್ದಿದ್ದು.
ಓಕೆ,
ಇವಾಗ ನಮಗೆ ರಿಸಲ್ಟ್ ಸಿಕ್ಕಿದೆ. ನಾವು ಫೋರ್ ಮಂತ್ಸ್ ಇವಾಗ ನನಗೆ.
four month conceive. Okay, congratulations. ಹೇಗೆ ಗೊತ್ತಾಯ್ತು ನಿಮಗೆ GarbhaGudi ivf ಸೆಂಟರ್ನಲ್ಲಿ ಈ ರೀತಿಯಾದಂಥ ಟ್ರೀಟ್ಮೆಂಟ್ಗಳ ಸಕ್ಸಸ್ ರೇಟ್ ಜಾಸ್ತಿ ಇದೆ ಅಂತ?
ಹಾಂ ಮ್ಯಾಮ್, ಅದೇ ನಾನು ಟಿ ವಿ ಪ್ರೋಗ್ರಾಮಲ್ಲಿ ನೋಡ್ಕೊಂಡು ಹೋಗಿದ್ದು.
ಓಕೆ ಓಕೆ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಪಾರ್ವತಿ ಅವರೇ?
ನನಗೆ ಸೆವೆನ್ ಇಯರ್ಸ್ ಆಗಿತ್ತು ma'am.
Seven years. Seven years ಅಲ್ಲಿ ಬೇರೆ ಕಡೆ ಕನ್ಸಲ್ಟೇಷನ್ ಹೋಗಿದ್ರಾ?
ಹಾಂ, ಬೇರೆ ಕಡೆ ಹೋಗಿದ್ವಿ, ಬಟ್ ನಮಗೆ ಯಾವುದೇ ರೀತಿ ಪಾಸಿಟಿವ್ ರಿಸಲ್ಟ್ ಸಿಕ್ಕಲಿಲ್ಲ.
ಹ್ಮ್ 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 ಹ್ಮ್
ಗರ್ಭಗುಡಿಗೆ ಹೋದ್ಮೇಲೆ ನಮಗೆ ಒಳ್ಳೇದಾಯಿತು.
ಓಕೆ, ಅಂದ್ರೆ ಹೋಗ್ಬೇಕಾದ್ರೆ ಆ ಹೋಪ್ಸ್ ಇತ್ತಾ, ಎಸ್ ಇಲ್ಲ ಆಗುತ್ತೆ ಅಂತ?
ಹಾಂ, ನೋಡಿದ್ದೆ ಮ್ಯಾಮ್, ನಾವು ಗೂಗಲ್ ರಿವ್ಯೂಸ್ ಎಲ್ಲ ನೋಡಿದ್ವಿ ಅಲ್ವಾ, ಇಲ್ಲಿ ಪಕ್ಕ ಆಗೇ ಆಗುತ್ತೆ ಅನ್ಕೊಂಡೇ ಹೋಗಿದ್ದು.
ಎಸ್ ಎಸ್ ಓಕೆ ಓಕೆ, ಇಲ್ಲಿ ಇವಾಗ ಏಳು ವರ್ಷ ಅಂತ ಹೇಳಿದ್ರೆ ಬಹಳಷ್ಟು ಸಮಯ ಅಲ್ಲೇ ಹೋಗಿದೆ ನಿಮ್ಗೆ.
ಹಾಂ,
ಸೊ ಈ ಪೀರಿಯಡ್ ಹೇಗಿತ್ತು ಅಂತ ಏಳು ವರ್ಷಗಳಲ್ಲಿ ಕಾಣದೇ ಇರೋ ರಿಸಲ್ಟ್ ಅನ್ನ ಇವಾಗ ನೀವು ನೋಡ್ತಾ ಇದ್ದೀರಾ ಅಂದ್ರೆ?
ಹೌದು ಮ್ಯಾಮ್, ತುಂಬ ಖುಷಿಯಾಗಿದೆ ಮ್ಯಾಮ್, ಎಲ್ಲರೂ ಹ್ಯಾಪಿಯಾಗಿದ್ದಾರೆ.
ಹ್ಮ್ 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 ಏಳು ವರ್ಷದ ನೋವೆಲ್ಲ ಒಮ್ಮೆಲೆ ಕರಗೋಯ್ತು ಅಲ್ವಾ?
ಹೌದು.
Yes, Garbhagudi I V F centre ಬಗ್ಗೆ ಬೇರೆ ಯಾರಾದ್ರೂ ನಿಮ್ಗೆ ಹೇಳಿರೋದಿದ್ಯಾ? ಎಸ್, ಇಲ್ಲಿ ಹೋದ್ರೆ ರಿಸಲ್ಟ್ ಸಿಕ್
ಹೇಳಿದ್ದಾರೆ ಮೇಡಮ್, ಒಬ್ರು ಸಿಸ್ಟರ್ ಕೂಡ ಹೇಳಿದ್ರು, ನಮ್ಮ ಮಾವಂಗೆ ಟ್ರೀಟ್ ಮಾಡಕ್ ಬರ್ತಿದ್ರು, ಸಿಸ್ಟರ್ ಕೂಡ ಹೇಳಿದ್ರು ಗರ್ಭಗುಡಿಗೆ ಹೋಗಿ ನಮ್ಮ ಕಸಿನ್ಗೆ ಟ್ವಿನ್ಸ್ ಆಗಿದೆ ಅಂತ.
ಹ್ಮ್ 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 ಓಕೆ,
ಅದ್ರ ಮೇಲೆ ಹೋದ್ವಿ, ಆಗುತ್ತೆ ಅಂತ ಆಯ್ತು.
ಹ್ಮ್ ಇನ್ನೊಂದು ಸ್ವಲ್ಪ ಡೀಟೇಲ್ ಆಗಿ ಕೇಳ್ತೀನಿ ಪಾರ್ವತಿ ಅವರೇ, ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಇವಾಗ ನೀವು ತಗೊಳ್ತಾ ಇರೋದು?
ನಮ್ಮ I V F ತಗೊಂಡಿದ್ದೆ ma'am, I V F treat.
Okay, I V F success ಆಗಿದೆ.
ಹಾಂ, ಸಕ್ಸಸ್ ಆಗಿದೆ.
ಎಸ್, ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರೇ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡ್ಬೋದು ನೀವು, thanks ಹೇಳ್ಬೋದು, ಒಂದು ಅವಕಾಶ ನಿಮಗೆ.
ಓಕೆ ಮ್ಯಾಮ್. ಹಾಂ ಹಾಂ
ನಮಸ್ತೆ ಪಾರ್ವತಿ ಅವರೇ,
ನಮಸ್ತೆ ಮೇಡಮ್.
ಫೋರ್ ಮಂತ್ಸ್ ಆಗಿದೆ, ತುಂಬ ಖುಷಿಯಾಗಿದ್ದೀರಾ?
ಹಾಂ ಮ್ಯಾಮ್, ತುಂಬ ಖುಷಿಯಾಗಿದೆ.
ಹೇಗಿತ್ತು ನಿಮ್ದು Entire experience?
ಚೆನ್ನಾಗಿತ್ತು ಮ್ಯಾಮ್. ಡಾಕ್ಟರ್ಸ್ ಆಗಿರ್ಬೋದು ಮತ್ತು ಅಲ್ಲಿರೋ ಸ್ಟಾಫ್ಸು, ನರ್ಸಿಂಗು ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು ಆ್ಯಂಡ್ ಫಾಲೋಅಪ್ ಕೂಡ ಚೆನ್ನಾಗಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ವೆರಿ ಗುಡ್.
ಹ್ಞೂ
ಈ ಹಿಂದೆ ಏನಾದ್ರೂ I V F treatment ತಗೊಂಡಿರೋದಿದೆಯಾ ಪಾರ್ವತಿ ಅವರೇ, ಅಥವಾ ಬೇರೆ ರೀತಿಯಾದಂಥ ಟ್ರೀಟ್ಮೆಂಟ್ ತಗೊಂಡಿದ್ರಾ?
ಹಾಂ ಮ್ಯಾಮ್, ನಾನು ಮುಂಚೆ ತೊಗೊಂಡಿದ್ದೆ, I V F A ತೊಗೊಂಡಿದ್ದೆ, ಅದು ಫೇಲ್ಯೂರ್
ತೊಗೊಂಡಿದ್ದು.
ಓ, I V F fail ಆಗಿತ್ತಾ ನಿಮಗೆ?
ಆಯಿತು.
ಹ್ಞೂ
ಹಾಂ, I V F A fail ಆಗಿತ್ತು.
okay, ನೀವು ಹೇಳ್ತಾ ಇದ್ರಲ್ಲ ಡಾಕ್ಟರ್, ಕರೆಕ್ಟಾಗಿ ಡಯಾಗ್ನೋಸ್ ಆಗ್ಲಿಲ್ಲ ಅಂತ ಹೇಳಿದ್ರೆ
ಇಲ್ಲಿ ಬಂದಮೇಲೆ.
ಹ್ಞೂ ಎಸ್,
ಈ ರೀತಿ ಸಮಸ್ಯೆನೂ ಆಗುತ್ತೆ ಅಂತ. ಇವ್ರಿಗೇನು ಇದಿತ್ತು?
ಆ್ಯಕ್ಚುಲಿ ಅವ್ರಿಗೆ I V F fail ಆಗಿದೆ, ಬಟ್ ಅವ್ರಿಗೆ ಯೂಟ್ರಸ್ಸಲ್ಲಿ ಮಲ್ಟಿಪಲ್ ಫೈಬ್ರಾಯ್ಡ್ಸ್ ಇತ್ತು.
ಹ್ಮ್ ಹ್ಮ್
ಸೊ ಅದು ಡಯಾಗ್ನೋಸ್ ಆಗಿರಲಿಲ್ಲ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಬಂದಾಗ ನಾವು ನೋಡಿ ಫೈಬ್ರಾಯ್ಡ್ಗೆಲ್ಲ ರಕ್ತ ಚಲನೆ ಹೋಗ್ತಿರೋದ್ರಿಂದ ಭ್ರೂಣಕ್ಕೆ ಹೋಗಲ್ಲ.
ಕರೆಕ್ಟ್.
ಸೊ ಕಂಪ್ಲೀಟಾಗಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಫೈಬ್ರಾಯ್ಡ್ಸ್ ಎಲ್ಲ ರಿಮೂವ್ ಮಾಡಿದ್ಮೇಲೆ ನೀಟಾಗಿ ಗರ್ಭಕೋಶ ನಾರ್ಮಲ್ ಆಯಿತು.
ಹಾ ಹ್ಮ್ ಹ್ಮ್
ಆಮೇಲೆ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ರಿಂದ ಅವ್ರು ಇಮಿಡಿಯೇಟಾಗಿ ಕನ್ಸೀವ್ ಆಗಿದೆ.
ಎಸ್ ಪಾರ್ವತಿ ಅವರೇ, ನಿಮ್ಗೆ ನಿಮ್ ಸಮಸ್ಯೆ ಏನು ಅಂತ ಹೇಳಿದಾಗ ಒಂದ್ ಧೈರ್ಯ ಬಂತ ನಿಮ್ಗೆ?
ಹ್ಞೂ ಹೌದು ಮ್ಯಾಮ್.
ಅದು ತುಂಬಾ ಮುಖ್ಯ ಅಂತ ಅನ್ಸುತ್ತಲ್ವಾ? ಇವಾಗ ನಾವೇನ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ವಿ, ಯಾವ ರೀತಿಯಾದಂಥ ಟ್ರೀಟ್ಮೆಂಟ್, ಅದು ನಮ್ಗೆ ಹೇಗೆ ಕನ್ಸೀವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಇದೆಲ್ಲವೂ ಹೇಳ್ಕೊಡ್ಬೇಕು ಅನ್ಸುತ್ತಲ್ವಾ ಒಬ್ರು ಡಾಕ್ಟರ್ ಆಗಿ?
ಹೌದು ಹೌದು, ಅವ್ರು ಹೇಳಿದ್ಮೇಲೆ ನಮಗೆ ಅವ್ರ ಗೈಡೆನ್ಸ್ ಪ್ರಕಾರ ನಾವು ಹೋದ್ವಿ, ಅವ್ರು ಏನೇನು ಹೇಳಿದ್ರು ಎಲ್ಲ ಮಾಡಿಸಿದ್ವಿ, ಸಕ್ಸಸ್ ಆಯಿತು.
ಕರೆಕ್ಟ್.
ಹ್ಞೂ
ಹ್ಮ್ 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 ಸೊ ನೀವು ನಿಮ್ಮ ಹಸ್ಬೆಂಡ್ ಜೊತೆಗೇನೆ ಹೋಗಿದ್ರಾ ಕನ್ಸಲ್ಟೇಷನ್ ಹೋಗ್ಬೇಕಾದ್ರೆ?
ಹ್ಞೂ ಹೌದು ಮ್ಯಾಮ್, ಇಬ್ಬರು ಹೋಗಿದ್ವಿ.
ಓಕೆ
ಹಸ್ಬೆಂಡ್ ಆ್ಯಂಡ್ ವೈಫ್ ಹೋಗಲೇಬೇಕು.
okay okay congratulations Parvathi ಅವರೇ, ಒನ್ಸ್ ಅಗೇನ್ ಹಾಗೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
Thank you ma'am, thanks.
ಒಂದು I V F fail ಆಗ್ಬೇಕಾದ್ರೆ ಈ ತರದನ್ನ ನೋಡ್ಕೊಂಡಿರಲ್ವಾ, ಏನಾಗಿರುತ್ತೆ ಅಂತ?
ಯಾ, ಆ್ಯಕ್ಚುಲಿ ನನಗೆ ಅವ್ರದ್ದು ಫೈಲ್ಸ್ ಎಲ್ಲ ನೋಡಿದಾಗ ತುಂಬ ಸಲ ಆಶ್ಚರ್ಯ ಆಗುತ್ತೆ, ಯಾಕೆ ಈ ಥರ ಡಯಾಗ್ನೋಸ್ ಆಗಿಲ್ಲ, ಫಂಡಮೆಂಟಲ್ಸ್ ಯಾಕೆ ಮಾಡಿಲ್ಲ, ಆ ಥರ ಹಲವಾರು ಪ್ರಶ್ನೆ ಮೂಡುತ್ತೆ.
ಹ್ಮ್ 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 ಹ್ಮ್
ಸೊ ಇವ್ರಿಗೆ ಹತ್ತು ಫೈಬ್ರಾಯ್ಡ್ ಇತ್ತು.
ಓ ಮೈ ಗಾಡ್. ಹಾ
ಸೊ ಟೆನ್ನು ತೆಗೆದ್ಮೇಲೆ ಯೂಟ್ರಸ್ ನಾರ್ಮಲ್ ಆರ್ಕಿಟೆಕ್ಟ್ ಬಂತು.
ಹ್ಮ್
ಆಮೇಲೆ ಅವ್ರಿಗೆ ಪ್ಲ್ಯಾನ್ ಮಾಡಿ ನಾವು ಟ್ರಾನ್ಸ್ಫರ್ ಮಾಡಿದ್ದು. ಈ ಕಪಲ್ಗೆ ಕಂಪ್ಲೀಟಾಗಿ ನಾವು ಎಕ್ಸ್ಪ್ಲೇನ್ ಮಾಡಿದಾಗ ಅರ್ಥ ಆಯಿತು, ಒಪ್ಕೊಂಡ್ರು ಕರೆಕ್ಟು.
ಹ್ಮ್
ಇಲ್ಲ ಅವ್ರು ಇನ್ನೊಂದು ಮೂರು ವರ್ಷ ತಳ್ಳಿಬಿಟ್ಟಿದ್ರೆ ಟೆನ್ ಇಯರ್ಸ್ ಆಗೋಗುತ್ತಲ್ವ, ಏಜೇ ಆಗೋಗತ್ತೆ.
ಹೌದು ಹೌದು
ಸೊ ಅವರಿಬ್ಬರು ತುಂಬ ಒಟ್ಟಿಗೆ ಬರೋರು, ಅರ್ಥ ಮಾಡ್ಕೊಳ್ಳೋರು, ಮುಂದಕ್ಕೆ ಹೋದ್ರು ರಿಸಲ್ಟ್ ಬಂತು.
ಕರೆಕ್ಟ್.
ಸೊ ಅದು ತುಂಬ ಇಂಪಾರ್ಟೆಂಟು ಡಿಸಿಷನ್ ಮೇಕಿಂಗ್ ಅನ್ನೋದು.
ಹ್ಮ್ ನೀವು ಡಯಾಗ್ನೋಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದಾಗ ಇಷ್ಟು ದೊಡ್ಡ ರೂಟ್ ಇದೆ ಅಂತ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಆಕ್ಚುಲಿ I V F ಕೂಡ ಫೇಲ್ ಆಗುತ್ತೆ ಈ ರೀತಿಯಾಗಿ ಮಾಡದೇ ಇದ್ದಾಗ ಅಂತ.
ಯಾ ಯಾ
ಒಂದು ಡಾಕ್ಟರ್ ಅವರ ಹೋಪ್ ಹಾಗೆ ಕಾನ್ಫಿಡೆನ್ಸ್ ಎರಡನ್ನೂ ಕೂಡ ಕುಗ್ಸುತ್ತೆ. ಸೊ ಅಂತ ಪೇಷಂಟ್ ಅನ್ನು ಹೆಂಗೆ ಡೀಲ್ ಮಾಡ್ತೀರಾ ಅಂತ ನೀವು?
ಕರೆಕ್ಟ್. ಅದು ತುಂಬ ಕಷ್ಟ.
ಹ್ಮ್ ಹ್ಮ್
ಒಂದ್ಸಲಿ ಅವ್ರಿಗೆ ಒಂಥರ ನಂಬಿಕೆ ಹೊಟ್ಟೋಗ್ಬಿಟ್ರೆ ಟ್ರೀಟ್ಮೆಂಟ್ ಮೇಲೆ ಅವ್ರು ವಾಪಸ್ ಇನ್ನೊಂದು ಸೆಂಟ್ರಿಗೆ ಬರೋದೇ ಕಷ್ಟ.
ಹೌದು, ನಿಜ ನಿಜ.
ಸೊ ಅವ್ರನ್ನ ಮನವೊಲಿಸಿ, ಇವ್ರು ಇವಾಗ ಟಿ ವಿ ನೋ ಪ್ರೋಗ್ರಾಮ್ ನೋಡ್ಕೊಂಡು ಬಂದೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಹೌದು.
ಆ ಡಿಸಿಷನ್ ತೊಗೊಂಡು ವಾಪಸ್ ಬರೋದು ಆ ಮಾನಸಿಕ ಒತ್ತಡ ಇರೋವಾಗ, ಡಿಪ್ರೆಷನ್ ಇರೋವಾಗ ತುಂಬ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಂದು ನಮ್ಗೆ ಈ ಥರ ಮಾನಸಿಕವಾಗಿ ಎಮೋಷ್ನಲಿ ನಾವು ಕುಗ್ಗಿದ್ದೀವಿ ಅಂತ ಎಕ್ಸ್ಪ್ರೆಸ್ ಮಾಡೋರು ಕಮ್ಮಿ. ಸೊ ನಾವು ಅವ್ರನ್ನ ನೋಡಿ ಕಣ್ ನೋಡ್ಕೋಬೇಕು, ನಮ್ಮ ಸೈಕಾಲಜಿಕಲ್ ಕೌನ್ಸಿಲರ್ಸ್ ಕೂತ್ಕೊಂಡು ಮಾತಾಡಬೇಕು.
ಹ್ಮ್ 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 ಹ್ಮ್
ಎಲ್ಲದಕ್ಕೂ ಅಳ್ತಿರ್ತಾರೆ.
ಒಂಥರ ಡಿಪ್ರೆಸ್ಡ್ ಆಗಿರ್ತಾರೆ, ಊಟ ಸರಿಗೆ ಮಾಡ್ತಿರಲ್ಲ, ನ್ಯೂಟ್ರಿಷನ್ ತಗೊಳ್ತಿರಲ್ಲ.
ಹ್ಮ್ ಹ್ಮ್
ಸೊ ಅದನ್ನು ಡಯಾಗ್ನೋಸ್ ಮಾಡೋದೇ ಆ್ಯಕ್ಚುಲಿ ಕಷ್ಟ.
ಹ್ಮ್
ಬಟ್ ನಮ್ಮಲ್ಲಿ ಹೋಲಿಸ್ಟಿಕ್ ಅಪ್ರೋಚ್ ಇರೋದ್ರಿಂದ ನಮ್ಮ ಸೈಕಾಲಜಿಕಲ್ ಕೌನ್ಸಿಲರ್ಸ್ ಕೂತ್ಕೋತಾರೆ, ಡಯಟ್ ಬಗ್ಗೆ ಮಾತಾಡ್ತಾರೆ, ಯೋಗ ಹೇಳ್ಕೊಡ್ತಾರೆ, ಪ್ರಾಣಾಯಾಮ ಹೇಳ್ಕೊಡ್ತಾರೆ, ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ ಕಪಲ್ ಜೊತೆ.
ಎಸ್
ಯಾಕಂದರೆ ಡಾಕ್ಟರ್ಸ್ಗೆ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಒಂದು ಇಪ್ಪತ್ತ್ ಮೂವತ್ತು ಜನ ಕಾಯ್ತಿರ್ತಾರೆ.
ಹ್ಮ್ ಹ್ಮ್
ಸೊ ಅದನ್ನು ನಮ್ಮ ಕೌನ್ಸಿಲರ್ಸ್ ಮಾಡ್ತಾರೆ.
ರೈಟ್.
ಆಮೇಲೆ ಎಂಟೈರ್ ಅವ್ರಿಗೆ ಟ್ರೀಟ್ಮೆಂಟಲ್ಲಿ ಯೋಗ ಪ್ರಾಣಾಯಾಮದು ತುಂಬ ಮಹತ್ವದ ಅಂಶ ಇದೆ. ಸೊ ಅದನ್ನು ಕ್ಲೀನಾಗಿ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋರಿಗೆ ನಾನು ತುಂಬ ಇಂಪ್ಯಾಕ್ಟ್ ನೋಡಿದ್ದೀನಿ.
ಹ್ಮ್ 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 ಭಾವನಾತ್ಮಕವಾಗಿ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ ಅನ್ನೋದು ನಾವು ಬಹಳಷ್ಟು ಜನರಿಂದ ಕೇಳ್ಪಟ್ಟಿದ್ದೀವಿ GarbhaGudi ivf ಸೆಂಟರ್ಗೆ ಹೋದಾಗ.
ಯಾ ಯಾ
ಅದು ಎಷ್ಟು ಮುಖ್ಯ ಅಂತ ಅನ್ಸುತ್ತೆ ಡಾಕ್ಟರ್? ಒಂದು ಫ್ಯಾಮಿಲಿ ಕಡೆಯಿಂದ ಸಿಗಬೇಕು, ಒಂದು ನಿಮ್ಮ ಡಾಕ್ಟರ್ ಕಡೆಯಿಂದ ಸಿಗಬೇಕು ಅನ್ನುವಂಥದ್ದು.
ಕರೆಕ್ಟ್. ಆ್ಯಕ್ಚುಲಿ ಎರಡೂ ತುಂಬ ಮುಖ್ಯ.
ಹ್ಮ್ ಹ್ಮ್
ಡಾಕ್ಟರ್ಸ್ ಮಾಡೋ ಕೆಲಸದ ಜೊತೆಗೆ ಅವ್ರಿಗೆ ಎಮೋಷ್ನಲ್ ಸಪೋರ್ಟ್ ಅನ್ನೋದು ತುಂಬ ಇರಬೇಕು.
ಹ್ಮ್
ನಾನು ನೋಡಿದ್ದೀನಿ, ಹ್ಯಾಪಿಯಾಗಿ ಬರ್ತಾರಲ್ಲ ಅತ್ತೆ ಮಾವಂದರು ಹಸ್ಬೆಂಡ್ಸ್ ಜೊತೆ ಹ್ಯಾಪಿಯಾಗಿ ಬಂದೆಲ್ಲ ಮಾಡಿಸ್ಕೋತಾರೆ, ಅವ್ರಿಗೆ ಬೇಗ ಟ್ರೀ ಇದು ಸಕ್ಸಸ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬ ಡಿಪ್ರೆಸ್ಡ್ ಆಗಿ ಬರ್ತಾರಲ್ಲ, ಮನೇಲಿ ಕೋಆಪ್ರೇಷನ್ ಇಲ್ಲ, ಯಾರೂ ಅರ್ಥ ಮಾಡ್ಕೋತಿಲ್ಲ, ತುಂಬ ಪ್ರಶ್ನೆಗಳು ಕೇಳ್ತಿದ್ದಾರೆ ಅಂತ, ಅವ್ರಿಗೆ ಅಷ್ಟು ಬೇಗ ಸಕ್ಸಸ್ ಸಿಗಲ್ಲ. So emotional equanimity, happy mind ಅನ್ನೋದು ತುಂಬ ಇಂಪಾರ್ಟೆಂಟ್.
ಹ್ಮ್
ಈ ಆಯುರ್ವೇದಿಕ್ ಡಾಕ್ಟರ್ಸ್ ಒಂದು ಸೇಯಿಂಗ್ ಹೇಳ್ತಾರೆ, ಸುಮನಸ್ಸಹ ಗರ್ಭಧಾರಣ ಅಂತ.
ಹ್ಮ್
ಯಾವಾಗ ಮನಸ್ಸು ಪೀಸ್ಫುಲ್ ಆಗಿರುತ್ತೋ ಅವ್ರಿಗೆ ಈಸ ಈಸಿಯಾಗಿ ಗರ್ಭಧಾರಣೆ ಆಗುತ್ತೆ ಅಂತ ಹೇಳ್ತಾರೆ ಆಯುರ್ವೇದಿಕ್ ಡಾಕ್ಟರ್ಸ್.
ಹ್ಮ್ ಹ್ಮ್ ಹ್ಮ್
ತುಂಬ ಸತ್ಯ ಅದು.
ಹ್ಮ್ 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 ಯಾವ ಹಂತದಲ್ಲಿ ಡಾಕ್ಟರ್ ಈ ದಂಪತಿಗಳಿಗೆ ಮಗುವಾಗೋದು ತುಂಬಾ ಕಷ್ಟ ಅಂತ ನಿಮ್ಗೆ ಅನ್ಸೋದು? ಆ ರೀತಿಯಾದಂಥ ಕೇಸಸ್ಗಳು ತುಂಬಾ ಹ್ಯಾಂಡಲ್ ಮಾಡಿದೀರಾ ಬಿಡಿ, ಆನಂತರದಲ್ಲಿ ರಿಸಲ್ಟ್ ಸಿಕ್ಕಿರೋದು ಇದೆ, ತುಂಬಾ ಜನ ಕಾಲರ್ಸ್ಗಳೇ ಅದನ್ನ ಹೇಳಿದ್ದಾರೆ. ಬಟ್ ಅದು ಯಾವ ಹಂತ ಅಂತ?
ಆ್ಯಕ್ಚುಲಿ ಏಜ್ ತುಂಬ ಜಾಸ್ತಿ ಆಗೋದಾಗ ಅವ್ರದ್ದು ಓವರೀಸ್ ಕೆಲಸ ಮಾಡ್ತಿರಲ್ಲ, ಯೂಟ್ರಸ್ಗೂ ಏಜ್ ಆಗಿರುತ್ತೆ, ಅಂಥವ್ರಲ್ಲಿ ಗರ್ಭಧಾರಣೆ ಚಾನ್ಸಸ್ಸು ಕಮ್ಮಿ, ಸಕ್ಸಸ್ ರೇಟ್ಸ್ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಸೊ ತರ್ಟಿ ಇಯರ್ ಓಲ್ಡ್ ಅವ್ರಿಗೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ, ಫಾರ್ಟಿ ಇಯರ್ ಓಲ್ಡ್ ಅವ್ರಿಗೆ ಕಮ್ಮಿ ಇರುತ್ತೆ. ಬಟ್ ಇವಾಗ ಸೈನ್ಸ್ ಟೆಕ್ನಾಲಜಿ ಎಲ್ಲ ಎಷ್ಟು ಮುಂದುವರೆದಿದೆ ಅಂದರೆ ಯಾರು ಕೂಡ ಸಂತಾನಹೀನತೆಯಿಂದ ಬಳಲಲೇಬೇಕಾಗಿಲ್ಲ. ನಾನು ಯಾವಾಗಲೂ ಹೇಳ್ತಿರ್ತೀನಲ್ಲ, ಬಂಜೆತನ ನಿರ್ಮೂಲನ ಮಾಡಬೇಕು ಅನ್ನೋದೇ ನಮ್ಮ ಧ್ಯೇಯ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ನಾವು ಇವಾಗ ಟ್ರೀಟ್ಮೆಂಟು ಕೊಡ್ಬೋದು, ಎಲ್ರಿಗೂ ಕೂಡ ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡ್ಕೊಡ್ಬೋದು. ಬಟ್ ಆದಷ್ಟು ಅವ್ರ ಏಜ್ನ ಅವ್ರ ಗಮನ ಇಟ್ಕೋಬೇಕು, ತುಂಬ ದಿವಸ ಬಿಟ್ಬಿಡ್ಬಾರ್ದು.
ಹ್ಮ್ ಹ್ಮ್
ಪ್ರೊಫೆಷ್ನಲ್ ಅಂತ ಹೋಗ್ತಿರ್ತಾರೆ, ಅಥವಾ ಬೇರೆ ಏನೋ ಕೆರಿಯರ್ ಆಂಬಿಷನ್ಸ್ ಅಂತ ಹೋಗ್ತಿರ್ತಾರೆ, ಮ್ಯಾರೇಜೇ ಪೋಸ್ಟ್ಪೋನ್ ಮಾಡ್ತಿರ್ತಾರೆ, ಮಕ್ಕಳೇ ಬೇಡ ಅಂತಿರ್ತಾರೆ.
ಹೌದು.
ತುಂಬ ಜನ ಇವಾಗ ರೆಸ್ಪಾನ್ಸಿಬಿಲಿಟೀಸ್ ಬೇಡ ಅಂತಾರೆ, ಫ್ಯಾಮ್ಲಿ ಯಾಕೆ ಬೇಕು ಅಂತೆಲ್ಲ ಪ್ರಶ್ನೆ ಕೇಳ್ತಾರೆ. ಅವ್ರು ಆದಷ್ಟು ಬೇಗ ಬಂದು ಫ್ಯಾಮ್ಲಿ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ಕೆರಿಯರ್ ಕಡೆ ಫೋಕಸ್ ಮಾಡ್ಕೊಳ್ಳೋದು ತುಂಬ ಉತ್ತಮ.
ಹ್ಮ್
ಇಲ್ಲ ಆಗ್ತಾನೆ ಇಲ್ವಾ, ಎಗ್ ಫ್ರೀಸಿಂಗ್ ಮಾಡಿಸ್ಕೊಳ್ಳೋದು, ಸೆಮೆನ್ ಫ್ರೀಸಿಂಗ್ ಮಾಡಿಸ್ಕೊಳ್ಳೋದು, ಆ ಥರ ಬೇರೆ ಏನಾರು ಆಪ್ಷನ್ ತಗೊಂಡು ಆಮೇಲೆ ಮುಂದುವರಿಬೇಕು.
ಹ್ಮ್ ಡಾಕ್ಟರ್, ಇವಾಗ ಏನೇ ಆದರೂ ಕೂಡ, ಇವಾಗ ಏನು ಸರ್ಜರಿ ಆಗಿರ್ಬೋದು ಅಥವಾ ಚಿಕ್ಕ ಟ್ರೀಟ್ಮೆಂಟ್ ಇಲ್ಲಿ ಯಾವುದ್ರಲ್ಲಿ ಆದರೂ ಕೂಡ ಜನ ಸೆಕೆಂಡ್ ಒಪಿನಿಯನ್ ಅಂತ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆ which is right ಅಂತ ಹೇಳ್ತೀರಾ ಡಾಕ್ಟರ್?
ತುಂಬ ಜನ ಸೆಕೆಂಡ್ ಒಪಿನಿಯನ್ ಬರ್ತಾರೆ. ಈ ವಿಂಡೋ ಶಾಪಿಂಗ್ ಅಂತೀವೆಲ್ಲ, ನಿಂತ್ಕೊಂಡೆಲ್ಲ ನೋಡ್ತಾ ಇರ್ತೀವಲ್ಲ, ಅದೇ ಥರ ಇವಾಗ I V F ಇಂಡಸ್ಟ್ರಿಲೂ ತುಂಬ ಜನ ವಿಂಡೋ ಶಾಪಿಂಗ್ ಬರ್ತಾರೆ.
ಹ್ಮ್ ಹ್ಮ್ ರೈಟ್,
ಬಟ್ ಆದಷ್ಟು ಅವರು ಸಕ್ಸಸ್ ಪಡೆದಿರೋ ದಂಪತಿಗಳ ಹತ್ರ ಕೇಳೋದು ಒಳ್ಳೇದು. ಫಾರ್ ಎಕ್ಸಾಂಪಲ್, ಆ ಲೇಡಿ ಹೇಳಿದ್ರು ನಮ್ಮ ಮನೆಗೊಬ್ರು ನರ್ಸ್ ಬಂದಿದ್ರು, ಅವ್ರು ರೆಕಮೆಂಡ್ ಮಾಡಿದ್ರು ಅಂತ.
ಹೌದು, ಹ್ಮ್,
ಸೊ ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಚೆನ್ನಾಗಿ ನಡೀತಿದೆ ಅಂತ ನರ್ಸಸ್ಗೆ ಎಸ್ಪೆಷಲಿ.
ನಿಜ,
ಸೊ ಆದಷ್ಟು ಸಕ್ಸಸ್ ಆಗಿರೋ ಕಪಲ್ಸ್ ಹತ್ರ ಮಾತಾಡೋದು, ಗೂಗಲ್ ರಿವ್ಯೂಸ್ ನೋಡಿದೆ ಅಂತ ಹೇಳಿದ್ರು, ತುಂಬ ದಿವಸದಿಂದ ಇರೋ ಸೆಂಟರು, ತುಂಬ ದಿವಸದಿಂದ ಪ್ರಾಕ್ಟೀಸ್ ಮಾಡ್ತಿರೋ ಡಾಕ್ಟರ್ಸು, ಯಾವ ಸೆಂಟ್ರಿಗೆ ಒಳ್ಳೆ ಹೆಸರಿದೆ ಅಂತ ನೋಡೋದು, ಅದನ್ನೆಲ್ಲ ಇವ್ಯಾಲ್ಯೂಯೇಟ್ ಮಾಡ್ಕೊಂಡು ಹೋಗೋದು ತುಂಬ ಉತ್ತಮ. ಯಾವಾಗ ಅವ್ರ ಸೆಂಟ್ರಿಗೆ ಒಳ್ಳೆ ನೇಮ್ ಇಲ್ಲ ಅಂತ ಕಡೆ ಹೋಗ್ತಾರೋ, ಆಮೇಲೆ ಹಿಡನ್ ಕ್ಲಾಸಸ್ ಅಂತ ತುಂಬ ಇರುತ್ತೆ. ಈ ಆಫರ್ಸ್ ಎಲ್ಲ ನೋಡ್ಕೊಂಡು ಹೋಗೋದು, ಪ್ಯಾಕೇಜಸ್ ನೋಡ್ಕೊಂಡು ಹೋಗೋದು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ವಿಚಾರಣೆ ಮಾಡಿ ಡೀಪಾಗಿ ಯೋಚನೆ ಮಾಡಿ ಹೋಗೋದು ತುಂಬ ಮುಖ್ಯ.
ಹೌದು ಹೌದು. ಎಸ್, ಕೆಲವೊಂದು ಕೇಸಸ್ಗಳು ನೋಡ್ಬೇಕಾದ್ರೇನೆ ಗೊತ್ತಾಗುತ್ತೆ ಡಾಕ್ಟರ್, ಈ I V ಎಫ್ಗಳು ಫೇಲ್ ಆಗ್ತಾನೆ ಇರುತ್ತೆ, ಅನಂತರದಲ್ಲೂ ಕೂಡ ಅವರು ಅದೇ ರೀತಿಯಾದಂಥ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ ಅಂತ ಹೇಳಿದ್ರೆ right consultation is very important ಅಂತ ಹೇಳ್ತೀರಾ, ಹೇಗೆ doctor?
ಹ್ಮ್ ಯಾ ಕೊಡ್ತಾ ಇರ್ತಾರೆ. ತುಂಬ important. Right doctor, right centre, right counsellors ಸಿಗೋದು ದೇವ್ರ ಗ್ರೇಸ್ ಬೇಕು.
ನಿಜ ನಿಜ, ಯಾರೋ ಒಬ್ರು ಚೀಟಿ ಹಾಕ್ಬಿಟ್ಟು GarbhaGudi ಸೆಂಟರ್ಗೆ ಬಂದಿರೋದಿದೆ, ನಾವು ಕಳೆದ ಬಾರಿ ಒಂದು ಇದ್ರಲ್ಲಿ ನೋಡಿದ್ವಿ ಕಾರ್ಯ.
ಹ್ಮ್ ಹಾಂ ಹಾಂ ಕರೆಕ್ಟ್, ಯಾ ಕರೆಕ್ಟ್. ಅವ್ರ ಹಸ್ಬೆಂಡ್ ಹೇಳಿದ್ರಲ್ವಾ?
ಹೌದು ಹೌದು.
ಯಾ
ಸೊ ಈ ರೀತಿಯಾಗಿ ಎಸ್, ರೈಟ್ ಕನ್ಸಲ್ಟೇಷನ್ ಸಿಗೋದು ಕೂಡ ಒಂದಿದು ಅಂತ ಹೇಳ್ತೀರಾ ಡಾಕ್ಟರ್.
ಕರೆಕ್ಟ್.
ಇಷ್ಟೆಲ್ಲ ವೈದ್ಯಕೀಯ ಬೆಳವಣಿಗೆಯ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ಗಳು ಅಥವಾ ತಿನ್ನೋ ಆಹಾರಗಳು ಇದೆಲ್ಲ ಹೇಗೆ ಸಪೋರ್ಟ್ ಮಾಡುತ್ತೆ ಅಂದ್ರೆ ಅಡ್ವಾನ್ಸ್ ಟ್ರೀಟ್ಮೆಂಟ್ಗೂ ಕೂಡ ಇದು ಇಂಪಾರ್ಟೆಂಟ್ ಆಗಿರುತ್ತಾ?
ತುಂಬ ಇಂಪಾರ್ಟೆಂಟ್.
ಹ್ಮ್
ಅಷ್ಟು ಸ್ಟ್ರೆಸ್ ಮಾಡಬೇಕಿದು.
ಹ್ಮ್
ಆ್ಯಕ್ಚುಲಿ ಫುಡ್ ಕಡೆ ಗಮನನೇ ಕೊಡಲ್ಲ ಜನ. ಸುಮ್ಮನೆ ಏನೋ ತಿಂತಿರ್ತಾರೆ, ಹೇಗೋ ಆಗತ್ತೆ ಮಗು ಅನ್ಕೊಳ್ತಿರ್ತಾರೆ. ಅದು ತುಂಬ ಸುಳ್ಳು.
ಹ್ಮ್
ಫುಡ್ is ದೈ ಮೆಡಿಸಿನ್ ಅಂತ ಹಿಪೋಕ್ರೆಟಿಸ್ ಹೇಳಿದ್ರಲ್ಲ, ಸೊ ಫುಡ್ ಕಡೆ ತುಂಬ ಗಮನ ಕೊಡಬೇಕು. ಅದೇ ಥರ ನಮ್ಮಲ್ಲಿ ಫುಡ್ ಕೌನ್ಸಿಲರ್ಸ್ ಇದ್ದಾರೆ, ಚಾರ್ಟ್ಸ್ ಕೊಡ್ತಾರೆ ಏನೇನು ತಿನ್ನಬೇಕು.
ಹ್ಮ್
ಈಗ ವಿಟಮಿನ್ಸ್ ಎಲ್ಲ ತುಂಬ ಡಿಫಿಷಿಯನ್ಸಿ ಇದ್ದು, ಐರನ್ ಡಿಫಿಷಿಯನ್ಸಿ ಇದ್ದರೆ ನಿಮ್ಮ ಪಾಪು ಕೂಡ ಕರೆಕ್ಟಾಗಿ ಬೆಳವಣಿಗೆ ಆಗಲ್ಲ, ಪ್ರಿಮೆಚೂರ್ ಡೆಲಿವರೀಸ್ ಆಗ್ಬಿಡತ್ತೆ.
ಹೌದು. ಹ್ಮ್ ಹ್ಮ್
ಒನ್ ಕೆ ಜಿ ಪಾಪು ಎಲ್ಲ ಹುಟ್ಟಿದ್ರೆ ಎನ್ I C ಯುಲಿ ಎಷ್ಟು ದಿವಸ ಇಡಬೇಕು ಅದನ್ನ, ಎಷ್ಟು ಖರ್ಚು. ಅದ್ರ ಬದಲು ತಾಯಿ ಮುಂಚೆಯಿಂದಾನೇ ಸರಿಗೆ ತಿಂದು ಒಳ್ಳೆ ಎಮೋಷನ್ಸ್, ಒಳ್ಳೆ ಮೆಂಟಲ್ ಆಕ್ಟಿವಿಟಿ ಇದ್ದರೆ ತುಂಬ ಚೆನ್ನಾಗಿ ನೈನ್ ಮಂತ್ಸ್ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗುತ್ತೆ, ಹೆಲ್ತಿ ಬೇಬಿ ಹುಟ್ಟುತ್ತೆ.
ನಿಜ ನಿಜ ಡಾಕ್ಟರ್, ಇನ್ನು ಹೊಸ ವರ್ಷಕ್ಕೆ ಬನ್ನಿ, ಅಲ್ಲೊಂದು ಆಫರ್ ತಗೊಂಡು ಬಂದಿರ್ತೀರಾ. ಎಲ್ಲಾ ಮಂತಲ್ಲೂ ಏನಾದ್ರೂ ಒಂದು ಆಫರ್ಸ್ಗಳಿರುತ್ತೆ, ಉಚಿತ ಕ್ಯಾಂಪ್ಗಳಿರುತ್ತೆ. ಇದು ಸ್ಪೆಷಲಿ ಫೆಬ್ರವರಿ ಮಂತ್ ಏನು ಆಫರ್ ಇದೆ ಡಾಕ್ಟರ್?
ಫೆಬ್ರವರಿ ಮಂತ್ ಅಂದ ತಕ್ಷಣ ನಿಮ್ಗೆ ಏನು ಜ್ಞಾಪಕ ಬರುತ್ತೆ?
ನೋಡಿ, both are wearing red, Valentine's Day.
<laughs> Valentine's Day. So ಇದ್ರದ್ದು ಯೋಚನೆ ಮಾಡಿದ್ವಿ, ಹೇಗೆ ಕಪಲಲ್ಲಿ ಒಬ್ರಿಗೊಬ್ರು ಲವ್ ಇರಬೇಕು. ವ್ಯಾಲೆಂಟೈನ್ ಡೇದು ಸ್ಪೆಷಾಲಿಟಿ ಅದೇ ತಾನೇ, ಒಬ್ರಿಗೊಬ್ರು ನಮ್ಗೆ ರೆಸ್ಪೆಕ್ಟ್ ಇರಬೇಕು, ಲವ್ ಇರಬೇಕು.
Right.
So ಅದೇ ಥರ ಕಪಲ್ಸ್ಗೆ ಒಂದು ಆಫರ್ ಅಂತ ನಾವು ಮಾಡಿದ್ದೀವಿ, ಸಂಕಲ್ಪ ಅಂತ.
ಹ್ಮ್
ಸೊ ಅದರಲ್ಲಿ ನಿಮ್ಮದು ಕಂಪ್ಲೀಟ್ ಕನ್ಸಲ್ಟೇಷನ್ ಆಗಿರ್ಬೋದು, ಸ್ಕ್ಯಾನ್ ಆಗಿರ್ಬೋದು, ವೀರ್ಯ ಪರೀಕ್ಷೆ ಆಗಿರ್ಬೋದು, ಕೌನ್ಸಿಲಿಂಗ್ ಆಗಿರ್ಬೋದು, ಕಂಪ್ಲೀಟ್ ಕವರ್ ಮಾಡ್ತೀವಿ. ಸೊ ಫೆಬ್ ಮಂತಲ್ಲಿ ಯಾವುದೇ ಕಪಲ್ಸು ಅವ್ರ ಫ್ಯಾಮ್ಲಿನ ಕಂಪ್ಲೀಟ್ ಮಾಡ್ಕೋಬೇಕು ಅಂತಿದ್ರೆ ಬಂದು ವ್ಯಾಲೆಂಟೈನ್ಸ್ ಡೇ ಆಫರ್ನ ಅವ್ರು ತಗೋಬೋದು.
ಹ್ಮ್ ಅದಕ್ಕೇನಾದ್ರೂ ಸ್ಪೆಷಲ್ ರೆಸ್ಟ್ರಿಕ್ಷನ್ಸ್ ಇದೆಯಾ ಡಾಕ್ಟರ್?
ಅಲ್ಲ, ನಮ್ಮದು ನಂಬರ್ಸ್ ಏನಿಗೆ ಕಾಲ್ ಮಾಡಿ ಕೇಳಿದ್ರೆ ಅವ್ರು ಕೂಪನ್ ಕೋಡ್ ಬರ್ತಾರೆ, ಅವ್ರು ಬಂದು ಅಲ್ಲಿ ರಿಜಿಸ್ಟರ್ ಆಗಿದ ತಕ್ಷಣ ಅದನ್ನ ಆಫರ್ನ ಕೊಡ್ತಾರೆ.
ಓಕೆ ಹ್ಮ್ ಓಕೆ, ಅಂದ್ರೆ ಈ ಹಿಂದೆ ಟ್ರೀಟ್ಮೆಂಟ್ ತಗೊಂಡಿರೋರ್ಗೂ ಕೂಡ ಇದು ಅಪ್ಲೈ ಆಗುತ್ತಾ, ಇಲ್ಲ ಹೊಸದಾಗಿ ಬರೋ ಕಪಲ್ಸಿಗೆ ಮಾತ್ರನಾ?
ಹಿಂದೆ ಟ್ರೀಟ್ಮೆಂಟ್ ತೊಗೊಂಡಿರೋರ್ಗಿಲ್ಲ, ಹೊಸದಾಗಿ ಬರೋರು ಮಾತ್ರ.
ಹಾ, ಓಕೆ ಓಕೆ ಅಂದ್ರೆ ಬೇರೆ ಸೆಂಟರ್ಗಳಲ್ಲಿ ಟ್ರೀಟ್ಮೆಂಟ್ ತಗೊಂಡು ಫೇಲ್ ಆಗಿದ್ರೆ ಏನು ಸಮಸ್ಯೆ ಇರಲ್ಲ, ಅದು ಡಾಕ್ಯುಮೆಂಟ್ಸ್ಗಳನ್ನ ತರಬೇಕಾಗತ್ತಾ?
ಹಾಂ, ಎಕ್ಸಾಕ್ಟ್ಲಿ. ಹಳೆ ರೆಕಾರ್ಡ್ಸ್ ತಂದರೆ ತುಂಬ ಈಸಿ ನಮಗೆ ಆಫರ್ ಕೊಡೋದಾಗಲಿ, ನಾವು ಟ್ರೀಟ್ಮೆಂಟ್ ಡಿಸೈಡ್ ಮಾಡೋದಾಗಲಿ ತುಂಬ ಇಂಪಾರ್ಟೆಂಟ್ ಅವ್ರು ಓಲ್ಡ್ ಫೈಲ್ಸ್ ತರೋದು.
ಹ್ಮ್ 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 ಓಕೆ ಓಕೆ
ಹಲವಾರು ಕಡೆ ನಾವು ಕ್ಯಾಂಪ್ಸ್ ಮಾಡ್ತಿರ್ತೀವಿ, ಉಚಿತ ಕ್ಯಾಂಪ್ಸ್.
ಹ್ಮ್
ಸೊ ಫೆಬ್ರವರಿ ಮಂತ್ ಕಡೆ ಎಷ್ಟೊಂದು ಕಡೆ ನಮ್ಮದು ಕ್ಯಾಂಪ್ಸ್ ಇದೆ. ಅವಲಹಳ್ಳಿಲಿದೆ, ಸಜ್ಜಾಪುರದಲ್ಲಿದೆ, ಆಮೇಲೆ ನಾಗರ್ಬಾವಿಲಿದೆ. ಸೊ ಸುಮಾರು ಕಡೆ ಫ್ರೀ ಕ್ಯಾಂಪ್ಸ್ ಇರೋದ್ರಿಂದ ಆದಷ್ಟು ಕಾಲ್ ಮಾಡಿ ತಿಳ್ಕೊಂಡು ಅದರದ್ದು ಉಪಯೋಗ ಪಡ್ಕೋಬೇಕು ಅಂತ ನಾನು ಕಪಲ್ಸ್ಗೆ ಹೇಳ್ತೀನಿ.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ವಿವರವಾಗಿ ಮಾತನಾಡಿದ್ದೀರಾ, ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you so much.
ಇದುವರೆಗೆ ನಮ್ಮ ಜೊತೆಗಿದ್ದದ್ದು GarbhaGudi ivf ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನ ನೋಟ್ ಮಾಡ್ಕೊಳ್ಳಿ. GarbhaGudi I V F centre, Bengaluru. Branches Hanumanthanagar, Jayanagar, Electronic City, Marathahalli, Kalyananagar, Nagarbhavi ಹಾಗೂ ನ್ಯೂ ಬಿಇಎಲ್ ರಸ್ತೆ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು. Website W W W dot garbhagudi dot com.